ನಮಸ್ತೆ ಎಲ್ಲರಿಗೂ. ಇವತ್ತು ಬೆಂಗಳೂರು ಸಸ್ಯಕಾಶಿ ಲಾಲ್ಬಾಗಲ್ಲಿ ತೇಜಸ್ವಿ ಬಳಗದಿಂದ ಒಂದು ಪುಸ್ತಕ ಓದು ಮತ್ತು ರಸಪ್ರಶ್ನೆ ಕಾರ್ಯಕ್ರಮ, ಹಾಗೆ ಸ್ವಲ್ಪ ಚರ್ಚೆ ಕೂಡ ಏರ್ಪಡಿಸಲಾಗಿತ್ತು. ಇದು ಬಂದು ನಮ್ಮ ಈ ವರ್ಷದ ಫಲಪುಷ್ಪ ಪ್ರದರ್ಶನದಲ್ಲಿ ತೇಜಸ್ವಿ ಅವರ ವಿಷಯಾಧಾರಿತದಲ್ಲಿ ನಡೀತಾ ಇರುವಂಥ ಫಲಪುಷ್ಪ ಪ್ರದರ್ಶನದಲ್ಲಿ ತೇಜಸ್ವಿ ವಿಶ್ವಮಯ ವೇದಿಕೆ ಅಂತ ಇಲ್ಲಿ ತೇಜಸ್ವಿ ಬರೆದಿರುವಂಥ, ಅಲ್ಲ, ತೇಜಸ್ವಿ ಬರೆದಿರೋ ಕಾದಂಬರಿ ಆಧಾರಿತ ನಾಟಕಗಳ ಪ್ರದರ್ಶನ ಕೂಡ ನಡೀತಾ ಇದೆ. ನೋಡಿ, ಒಳ್ಳೆ ಲಾನಲ್ಲಿ ಚೆನ್ನಾಗಿರೋ ಒಂದು ವೇದಿಕೆ ಹಾಕಿದ್ದಾರೆ. ಈ ಹುಲ್ಲು ಹಾಸಿದ ಮೇಲೆ ಕೂತ್ಕೊಂಡು ನಾಟಕ ನೋಡೋದೇ ಒಂಥರ ಮಜಾ ಇರುತ್ತೆ. ಇಲ್ಲಿ ನಮ್ಮ ತಂಡದಿಂದ ಚರ್ಚಾ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಸುತ್ತ ಕೂಡ ಅವರು ತೆಗೆದಿರುವಂಥ ಹಕ್ಕಿಗಳ ಫೋಟೋಗಳು ಎಲ್ಲನೂ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಬನ್ನಿ ನೋಡೋಣ. ಭಾಳ ಅವರು ತೇಜಸ್ವಿಯವರೇ ತೆಗೆದಿರುವಂಥ ಹಕ್ಕಿಗಳ ಫೋಟೋಗಳು ಭಾಳ ಚೆನ್ನಾಗಿದೆ. ಒಂದೊಂದಾಗಿ ನೋಡ್ಕೊಂಡು ಹೋಗಿ. ಅಷ್ಟೊಂದು ಚೆನ್ನಾಗಿ ಫೋಟೋ ತೆಗೆದಿದ್ದಾರೆ. ಅಂದರೆ ಇದು ಒಂದು ಫೋಟೋ ತೆಗೆಯೋದಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೆ ಪಾಪ. ಇದೊಂದು ಕಾಡು ಕೋಣ ಮತ್ತು ತೇಜಸ್ವಿಯವರ ಒಂದು ಲೈಫ್ ಸೈಜ್ ಫೋಟೋ ಕೂಡ ಇಟ್ಟಿದ್ದಾರೆ. ಸೆಲ್ಫಿ ತಗೋಬೋದು. ಇದೆಲ್ಲ ಕೂಡ ಅವರು ತೆಗೆದಿರುವಂಥ ಹಕ್ಕಿಗಳ ಫೋಟೋ. ಒಂದು ಫೋಟೋ ತೆಗಿಯೋಕ್ಕೆ ಅವರು ಒಂದು 100-200 ಕ್ಲಿಕ್ ಮಾಡಿರ್ತಾರೆ ಪಾಪ. ಆಗಿನ ಕಾಲದಲ್ಲಿ ಡಿಜಿಟಲ್ ಕ್ಯಾಮ್ರಾಸ್ ಇರಲಿಲ್ಲ, ಎಲ್ಲ ಕೂಡ ನಿಮ್ಮ ರೀಲ್ ಕ್ಯಾಮ್ರಾದಲ್ಲಿ ಆಗಬೇಕಾಗಿತ್ತು. ಎಷ್ಟು ರೀಲ್ಗಳು ವೇಸ್ಟ್ ಆಗಿದ್ದಾರೋ ಗೊತ್ತಿಲ್ಲ ಪಾಪ. ಅದನ್ನು ಅವರು ಒಂದೊಂದು ಕಡೆ ಬರೆದಿದ್ದಾರೆ. ಡಿಜಿಟಲ್ ಕ್ಯಾಮ್ರಾ ಬಂದಾಗ ಮುಂಚೆ ಇದ್ದಿದ್ದಿದ್ರೆ ನಾವು ಎಷ್ಟು ಚೆನ್ನಾಗಿರೋ ಫೋಟೋಗಳೆಲ್ಲ ತೆಗಿಬೋದಾಗಿತ್ತು. ಆ ರೀಲ್ ಸುಟ್ಟೋಗೋ ಭಯಕ್ಕೆ ಫೋಟೋಗಳು ಆದಷ್ಟು ಕಮ್ಮಿ ತೆಗೆದಿದ್ದೀವಿ ಅಂತ ಹೇಳಿದ್ದಾರೆ. ನೋಡಿ, ಎಲ್ಲ ಥರದ ಹಕ್ಕಿಗಳ್ನೂ ಫೋಟೋ ತೆಗೆದಿದ್ದಾರೆ. ಅವರ ಪರಿಸರದಲ್ಲಿ ಏನೇನಿದೆ ಎಲ್ಲ ಜೀವಿಗಳನ್ನೂ ಅವರು ಕ್ಯಾಮ್ರಾದಲ್ಲಿ ಸೆರೆ ಹಿಡಿದಿದ್ದಾರೆ. ಒಂದಕ್ಕೊಂದು ಒಳ್ಳೆ ವಿವಿಧ ಭಂಗಿ ಎಲ್ಲ ಇದೆ. ಮತ್ತು ಆ ಹಕ್ಕಿಯ ವಿವರನೂ ಕೂಡ ಅಲ್ಲಿ ಹಾಕಿದ್ದಾರೆ. ನೀವು ವಿಸಿಟ್ ಮಾಡಿದ್ರೆ ಅದನ್ನು ಕೂಡ ಓದ್ಕೊಂಡು ಬರ್ಬೋದು. ಭಾಳ ಚೆನ್ನಾಗಿರುವಂಥ ಇದು ಒಳ್ಳೆ ಪರಿಸರದ ಮಧ್ಯದಲ್ಲಿ ಒಂಥರ ಈ ಫೋಟೋ ಇದು ನೋಡ್ತಾ ಇದ್ದರೆ ಜೀವಂತವಾಗಿರೋ ಹಕ್ಕಿ ನೋಡೋದಷ್ಟೇ ಖುಷಿ ಆಗುತ್ತೆ. ನೋಡಿ, ಭಾಳ ಚೆನ್ನಾಗಿದೆ. ಭಾಳ ಒಳ್ಳೆಯ ಒಂದು ಕಾರ್ಯಕ್ರಮ ಇದು. ನೋಡಿ, ಈ ಥರ ಲಾನಲ್ಲಿ ಆನೆಗಳು ಇಟ್ಟಿದ್ದಾರೆ. ಅಂದರೆ ಆನೆಗಳು ಮೈಗ್ರೇಷನ್ಸ್ ಬಗ್ಗೆ ಒಂದು ಮಾಹಿತಿನೂ, ಕಿರು ಮಾಹಿತಿ ಕೂಡ ಹಾಕಿದ್ದಾರೆ.
ಇಲ್ಲಿ ಅವರು ತೇಜಸ್ವಿ ಅವರು ಬರೆದಿರುವಂಥ ಪುಸ್ತಕಗಳು, ಅವರ ಮೊದಲನೇ ಪುಸ್ತಕ ಯಮಲ ಪ್ರಶ್ನೆ, ಮತ್ತು ಅದೇ ಥರ ಎಲ್ಲ ಅವ್ರದ್ದೇನೇನು ಕೃತಿಗಳು ಇದ್ದಾವಲ್ಲ ಎಲ್ಲ ಕೂಡ ಒಂದು ಈ ಥರ ಒಂದು ಫೋಟೋ ಫ್ರೇಮಲ್ಲಿ ಹಾಕಿದ್ದಾರೆ. ಪರಿಸರದ ಕತೆ, ಬೆಳಂದೂರಿನ ನರಭಕ್ಷಕ, ಇವೆಲ್ಲ ಟ್ರಾನ್ಸ್ಲೇಟೆಡ್ ಪುಸ್ತಕಗಳು ಇವೆಲ್ಲ. ಮಿಸ್ಸಿಂಗ್ ಲಿಂಕ್, ವಿಸ್ಮಯ, ಇವೆಲ್ಲ ವಿಜ್ಞಾನ ಆಧಾರಿತ ಪುಸ್ತಕಗಳು. ಜುಗಾರಿ ಕ್ರಾಸು, ವಿಸ್ಮಯ, ವಿಸ್ಮಯ 3, ನರಭಕ್ಷಕ, ಅಣ್ಣನ ನೆನಪು, ಅಕ್ಕಿ ಪುಕ್ಕ, ಮುನಿಸ್ವಾಮಿ ಮತ್ತು ಮಾಗಡಿ ಚಿರತೆ, ಬಾಳ ಜೀವನ ಸಂಗ್ರಾಮ, ಎಲ್ಲ ಅವರು ಆಲ್ಮೋಸ್ಟ್ ಅದೆಲ್ಲ ಪುಸ್ತಕಗಳನ್ನು ಇಲ್ಲಿ ಇದಾಕಿದ್ದಾರೆ. ದೇಶ ವಿದೇಶ, ದೇಶ ವಿದೇಶ, ಮಹಾಪಲಾಯನ, ವಿಸ್ಮಯ ವಿಶ್ವ, ಅಡ್ವೆಂಚರ್, ಬ್ಯಾಬಿಲಾನ್ 1, 2, ಪಾಕಕ್ರಾಂತಿ, ಹೊಸ ವಿಚಾರಗಳು, ಕಾಡು ಮತ್ತು ಕ್ರೌರ್ಯ, ನನ್ನ ತೇಜಸ್ವಿ, ಇದು ಬಂದು ಇವರ ಪತ್ನಿಯ ಲೇಖನ, ವಿಶ್ವ ವಿಷಯ ವಿಮರ್ಶೆ, ಕನ್ನಡದ ತೇಜಸ್ವಿ, ಮತ್ತು ಅವರ ಇಲ್ಲಿಂದ ಅವರು ಫೋಟೋಗಳು ಹಾಕಿ ಫೋಟೋಗಳು ಶುರುವಾಗುತ್ತೆ. ಎಲ್ಲರೂ ಒಂದು ಸತಿ ವಿಸಿಟ್ ಮಾಡಿದಾಗ ನೀವು ನಾಟಕಗಳು ಬೇಕಾದ್ರೆ ನೋಡ್ಬೋದು. ಸಂಜೆ 5 ಗಂಟೆಯಿಂದ ನಡೀತಾ ಇರುತ್ತೆ ನಾಟಕಗಳು. ನೋಡಿ, ನಮ್ಮ ಪುಸ್ತಕ ಓದು ಕಾರ್ಯಕ್ರಮ ವೇದಿಕೆ ಮೇಲೆ ಇದೆ. ಒಳ್ಳೆ ವೇದಿಕೆ, ಭಾಳ ಚೆನ್ನಾಗಿರುವಂಥ ಇದನ್ನು ಕೂಡ ಹೂವಿನಿಂದ ಅಲಂಕೃತ ಹೊಂದಿರುವಂಥ ಅದು ಲೈವ್ ಪ್ಲ್ಯಾಂಟ್ಸ್, ಹೂವು ಬಿಟ್ಟಿರೋ ಪ್ಲ್ಯಾಂಟ್ಗಳಿಂದ ಅಲಂಕಾರ ಮಾಡಿದ್ದಾರೆ ಈ ವೇದಿಕೆಯನ್ನು ಕೂಡ. ಭಾಳ ಚೆನ್ನಾಗಿದೆ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.